ಓಪನ್ ಅಪ್ ಆಗುತ್ತೆ. ಡಿ ಕೆ ಶಿವಕುಮಾರ್ ಇವತ್ತು ತಾನೊಬ್ಬ ಹಿಂದುವಾಗಿ ಹುಟ್ಟಿದೀನಿ, ಹಿಂದುವಾಗೆ ಸಾಯ್ತೀನಿ ಅಂತ ಹೇಳೋರು, ಅವತ್ತು ರಮೇಶ್ ಬಾಬು ಅವರು ಹೇಳ್ದಂಗೆ ತಾಯಿ ಸಮಾನರಾದಂತ ಸೋನಿಯಾ ಗಾಂಧಿ ಅವ್ರ ಮಾತಿನ ನೇರೆಯ ಮೇರೆಗೆ ಕನಕಪುರದಲ್ಲಿ ಮುನೇಶ್ವರ ಬೆಟ್ಟದಲ್ಲಿ ಯೇಸು ಪ್ರತಿಮೆನ ಸ್ಥಾಪನೆ ಮಾಡಕ್ ಹೋಗಿದ್ರು. ಅವತ್ ನೆನಪಾಗಿಲ್ಲ ಅವ್ರಿಗೆ ಹಾಗಾದ್ರೆ?
ಇವತ್ತು ಹೇಳ್ತಾರೆ ನಾನು ಎಲ್ಲ ಧರ್ಮಗಳನ್ನು ಗೌರವಿಸ್ತೀನಿ ಅಂತ ಹೇಳ್ತಾರೆ ಅವರು.
ಅಲ್ಲ, ಹಾಗಂತ ಹಿಂದೂ ಧರ್ಮದ ಒಂದು ದೇವಸ್ಥಾನದಲ್ಲಿ ಬೆಟ್ಟದಲ್ಲಿ ನೀವು ಹೋಗ್ಬಿಟ್ಟು ಯೇಸು ಕ್ರಿಸ್ತನ ಪ್ರತಿಮೆ ಮಾಡೋದು ಅದು ಗೌರವಿಸ್ತಂಗ ಒಂದ್ ಧರ್ಮನ? ಆ ನೆಕ್ಸ್ಟ್ ಇದೇ ರೀಸೆಂಟ್ ಆಗಿ ಇನ್ನು ಎಷ್ಟು ನಾಲ್ಕೈದು ತಿಂಗಳಾಗಿಲ್ಲ, ಮೈಸೂರು ದಸರಾ ಆಯ್ತು. ದಸರಾ ಟೈಮಲ್ಲಿ ಹಾಗಾದ್ರೆ ಮಹಿಷ ದಸರಾ ಮಾಡಿದ್ರು. ಅವತ್ತೇನು ಡಿ ಕೆ ಶಿವಕುಮಾರ್ ಉಸಿರೇ ಎತ್ತಲಿಲ್ಲ. ಅವತ್ತು ಡಿ ಕೆ ಶಿವಕುಮಾರ್ ಹಿಂದೂ ಧರ್ಮ ನೆನಪಾಗ್ಲಿಲ್ವಾ? ಹಿಂದೂ ಧರ್ಮಕ್ಕೆ ಹರ್ಟ್ ಆಗ್ತಿದೆ ಅಂತ ನೆನಪಾಗ್ಲಿಲ್ವಾ? ಹಾಗಾದ್ರೆ ಬಾಂಬ್ ಬ್ಲಾಸ್ಟ್ ಮಾಡಿದವ್ರನ್ನ ಬ್ರದರ್ಸ್ ಅಂತ ಕರೆದ್ರು.
ಡಿ ಕೆ ಶಿವಕುಮಾರ್ ಅವರ ಇತ್ತೀಚಿನ ಮಾತುಗಳು ಮತ್ತು ಮತ್ತು ಈ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾ ಇರೋದನ್ನು ನೋಡಿದ್ರೆ ಕಾಂಗ್ರೆಸ್ನವರು ಡಿಸ್ಟರ್ಬ್ ಆಗಿದ್ದಾರಲ್ಲ, ಬಿಜೆಪಿಯವರಂತೂ ಡಿಸ್ಟರ್ಬ್ ಆಗಿದ್ದಾರೆ.
ಅದೇ ರೀತಿಯಾಗಿ ಅಲ್ಲ, let me finish. No, disturb ಪ್ರಶ್ನೆ ಅಲ್ಲ ಅದೆಲ್ಲ. ನೋಡಿ ಅಜಿತ್, ಅವ್ರು ಬಿಜೆಪಿಗೆ ಬರ್ತಾರೆ.
ಯಾಕಂದ್ರೆ ಅಲ್ರಿ, ನಿಮ್ಮ ಯು ಎಸ್ ಪಿ ಅದು ಹಿಂದುತ್ವ ಅನ್ನೋದು, ನಿಮ್ಮ ಕೋರ್ ಕಾಂಪಿಟೆನ್ಸು.
ನೋ ನೋ ನೋ, ಅದೆಲ್ಲ ಶುದ್ಧ ಸುಳ್ಳು. ನಾನು ಅದನ್ನೇ ಹೇಳ್ತಿರೋದು. ಏನ್ ಕೋರ್ ಕಾಂಪಿಟೆನ್ಸ್ ಮಾಡಿದ್ರೆ ನಾನ್ ಕೇ ನಾವು ಕೇಳೋ ಪ್ರಶ್ನೆಗೆ ಡಿ ಕೆ ಶಿವಕುಮಾರ್ ಹತ್ರ ಆಗ್ಲಿ ಕಾಂಗ್ರೆಸ್ ಹತ್ರ ಆಗ್ಲಿ ಉತ್ತರ ಇಲ್ವೇ ಇಲ್ಲ.
ಇನ್ಯಾರೋ ಒಳಗೆ ಬರಕ್ ಟ್ರೈ ಮಾಡ್ತಿದಾರಲ್ಲಿ
ಆಸ್ ಸಿಂಪಲ್ ಆಸ್ that. ಆಯ್ತಪ್ಪ, ಡಿ ಕೆ ಶಿವಕುಮಾರ್ ಇವತ್ತು ಇಷ್ಟೆಲ್ಲ ಮಾತಾಡ್ತಾರಲ್ಲ, ಬಾಂಬ್ ಬ್ಲಾಸ್ಟ್ ಮಾಡಿದವ್ರನ್ನ ಬ್ರದರ್ಸ್ ಅಂತ ಕರೆಯೋ ಡಿ ಕೆ ಶಿವಕುಮಾರ್ ಇದೇ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ತಕ್ಷಣ ಎಷ್ಟು ಜನ ಹಿಂದೂ ಕಾರ್ಯಕರ್ತರ ಮೇಲೆ ಕೇಸ್ಗಳನ್ನ ಹಾಕಿ ಒಳಗಾಕಿ ಅವ್ರನ್ನ ಕೋರ್ಟ್ ಕೋರ್ಟ್ ಅಲಿಸ್ತಾ ಇದೆ. ಇವತ್ತು ಎಷ್ಟು ಜನ ಗಡಿಪಾರ್ ಶಿಫಾರಸ್ ಮಾಡಿದೆ? ಯಾಕೆ ಉದಯಗಿರಿ ಪ್ರಕರಣದಲ್ಲಿ ಗಡಿಪಾರ್ಗೆ ಸಿರ್ಫ್ ಶಿಫಾರಸ್ ಮಾಡ್ಲಿಲ್ವಾ? ಡಿ ಕೆ ಶಿವಕುಮಾರ್ಗಾಗಾದ್ರೆ ಹಿಂದೂ ಕಾರ್ಯಕರ್ತರ ಮೇಲೆ, ಹಿಂದೂ ಧರ್ಮದ ಪರವಾಗಿ ಹೋರಾಟ ಮಾಡೋರ್ ಮೇಲೆ, ಹಿಂದೂ ಧರ್ಮದ ಪರವಾಗಿರೋರ್ ಮೇಲೆ ಪ್ರೀತಿ ಇದ್ರೆ ಹಾಗಾದ್ರೆ ಆ ಕೇಸ್ಗಳನ್ನ ವಾಪಸ್ ತಗೊಳ್ಳಿ. ಯಾಕೆ S D P I P F ಐನೇ ವಾಪಸ್ ತಗೊಳ್ತಾರೆ?
ಅಲ್ರಿ. ಅವ್ರು ತಮ್ಮ ಧಾರ್ಮಿಕ ನಂಬಿಕೆಯನ್ನು ಹೇಳ್ಕೊತಾ ಇದ್ದಾರೆ ರೀ.
ಇದು ಡೋಂಗಿ ಹಿಂದುತ್ವ, ಇದು
ಅದರ ಅರ್ಥ ಬಜರಂಗ
ಅಲ್ಲ, ಅವರು
ಸ್ಪ್ಲಿಟ್
ದಳದವ್ರ ಜೊತೆಗೆ ನಿಂತ್ಕೋಬೇಕು ಅಂತಲ್ಲ.
ಅವರು ನಾನು ಹಿಂದುತ್ವ ಅಂತ ಹೇಳ್ತಿಲ್ಲ.
ಪರ್ಸನಾಲಿಟಿ, ಇದು ಡಿ ಕೆ ಶಿವಕುಮಾರ್, ಇದು ಆ ಹಾಗಾದ್ರೆ D K Shivakumar split personality ಅಷ್ಟೇ.
ಹಿಂದುತ್ವ ಹೇಳಿಲ್ಲ ಅವರು, ಹಿಂದುತ್ವ ಹೇಳಿಲ್ಲ ಅವರು, ನನ್ನ ವೈಯಕ್ತಿಕ ಧಾರ್ಮಿಕ ನಂಬಿಕೆ ಅಂತ ಹೇಳ್ತಾ ಇದ್ದಾರೆ.
ಇದು ತನಗೆ ಅನುಕೂಲಕ್ಕೆ ಬೇಕಾದಾಗ ಒಂದ್ಸಲಿ ನಾಗವಲ್ಲಿ ಆಗೋದು, ಒಂದ್ಸಲಿ ಗಂಗಾ ಆಗೋದು ಅಷ್ಟೇ, ನಥಿಂಗ್ ಎಲ್ಸ್. ಇದ್ರೇನೋ ಡಿ ಕೆ ಶಿವಕುಮಾರ್ ಹಿಂದೂ ಧರ್ಮನ ಇದ್ ಮಾಡ್ತಾ ಇದ್ದಾರೆ, ಹೊಗಳ್ತಾ ಇದ್ದಾರೆ, ಅದೆಲ್ಲ ದೊಡ್ಡ ಡೋಂಗಿ ಇದು. ತನ್ನ ಒಂದು ಇವಾಗ ರಾಜ್ಯದಲ್ಲೂ ಅಷ್ಟೇ.
ಸೊ ಸೊ ಮೋಹನ್ ಅವರು, what what exactly you want to tell?